ನಮಸ್ತೆ, ನಾನಿವತ್ತು ರವಾ ಉಂಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ರವೆ ತೊಗೊಂಡಿದ್ದೀನಿ ಒಂದು ಗ್ಲಾಸ್, ತುಪ್ಪ, ಸಕ್ಕರೆ, ಸ್ವಲ್ಪ ನೀರು ತೊಗೊಂಡಿದ್ದೀನಿ. ರವೆ ಹುರ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕೊಂಡ್ಬಿಡೋಣ. ಈಗ ರವೆ ಹಾಕೊಳ್ಳೋಣ. ರವೆನ ಚೆನ್ನಾಗಿ ಹುರ್ಕೊಂಬಿಡಿ. ಇದು ರವೆ ನೀವು ಕರೆಕ್ಟಾಗಿ ಅಳತೆ ತೊಗೊಳ್ಳಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಹುರ್ಕೊಂಬಿಡಿ. ನೀವು ರವೆನ ಎಷ್ಟು ಚೆನ್ನಾಗಿ ಹುರ್ಕೋತೀರೋ ಚೆನ್ನಾಗಿ ಲಡ್ಡು ಮಾಡ್ಲಿಕ್ಕೆ ಬರುತ್ತೆ. ಸ್ವಲ್ಪ ತುಪ್ಪ ಹಾಕೋತೀನಿ ನಾನು. ಇದನ್ನು ನಾವು ಉಪ್ಮಾ ಮಾಡ್ತೀವಲ್ಲ, ಅದೇ ರೀತಿಯೇ ಹುರ್ಕೋಬೇಕು. ಸ್ವಲ್ಪ ಕೈಯಲ್ಲಿ ಹಗುರಾಗಿ ಬರುತ್ತೆ ನೋಡಿ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ಹುರ್ಕೊಂಬಿಡಿ, ಚೆನ್ನಾಗಿ ಅನಿಸುತ್ತೆ ಆಮೇಲೆ ನಿಮಗೆ ತಿನ್ನಲಿಕ್ಕೆ. ಇಷ್ಟೇ ತುಪ್ಪ ಹಾಕಿ ಹುರಿಬೇಕು ಅಂತ ಏನಿಲ್ಲ, ಅಳತೆ ಅಂತ ಏನಿಲ್ಲ. ಸ್ವಲ್ಪ ರವೆ ತೊಳೆದ್ರೆ ಸಾಕು, ರವೆ ಹುರಿಯಷ್ಟು ಹಾಕ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ಜಾಸ್ತಿ ಹಾಕಿದೆ ತುಪ್ಪ. ನಂಗೆ ರವೆ ಉಂಡೆಯಲ್ಲಿ ಸ್ವಲ್ಪ ತುಪ್ಪ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ಸೊ ಹೀಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈ ರೀತಿ ಹಿಂಗೆ ಉದುರುದ್ರಾಗಿ ಹಗುರಾಗಿ ಬರುತ್ತೆ. ಹಿಂಗೆ ಬಂದ ತಕ್ಷಣ ನೀವು ತಕ್ಕೊಂಬಿಡಿ. ಈಗ ಇದನ್ನು ನಾನು ರವೆನ ತಕ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಸಕ್ಕರೆನ ಒಳಗುಸ್ಲು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಅಂದರೆ ಒಳಗುಸ್ಲು ಅಂದರೆ ಸ್ವಲ್ಪ ಒಳಗಡೆ. ರವೆ ಕೂಡ ನಾನು ಪೂರ್ತಿಯಾಗಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಈಗ ಹಾಕ್ಕೊಂಡ್ಬಿಡ್ತೀನಿ. ನೀರು ಒಂದು ಕಪ್ಪು ಅಳತೆ ಮಾಡಿ ತೊಗೊಳ್ಳಿ. ನೀರು ಕೂಡ ನಾನು ಒಂದು ಕಪ್ ತೊಗೊಂಡಿದ್ದೀನಿ.
ಈಗ ನಾವು ಎರಡೆಳೆ ಪಾಕ ಮಾಡ್ಕೋಬೇಕು. ಎರಡೆಳೆ ಪಾಕ ಬರೋ ನಾವು ಇದನ್ನು ತಿರುಗಿಸ್ತಾ ಇರಬೇಕು.
ಇದೇ ಇಂಪಾರ್ಟೆಂಟು.
ನೋಡಿ, ಈ ರೀತಿ ಎರಡೆಳೆ ಪಾಕ ಇದು ಬರಬೇಕು. ಎರಡೆಳೆ ಪಾಕ ಬಂದ ತಕ್ಷಣ ಬಂದ್ ಮಾಡ್ಕೊಂಬಿಡಿ.
ಈಗ ನೀವು ಪಾಕದಲ್ಲಿ ರವೆ ಎಲ್ಲ ಹಾಕೋಬೇಕಲ್ಲ, ಡೈರೆಕ್ಟಾಗಿ ಹಾಕೋಬೇಡಿ. ಮೊದಲು ಏನು ಮಾಡಿ, ಪಾಕನ ಗ್ಲಾಸು ಅಥವಾ ಒಂದು ಬೌಲಲ್ಲಿ ತಕ್ಕೊಂಡಿಟ್ಕೊಳ್ಳಿ. ಸ್ವಲ್ಪ ಎಲ್ಲನೂ ಅಲ್ಲ, ಸ್ವಲ್ಪ ಒಂದು ಗಿರ್ದ ಭಾಗ ತಕ್ಕೊಳ್ಳಿ.
ಹಳೆ ರವೆ ಇತ್ತಂದರೆ ಪಾಕ ಸ್ವಲ್ಪ ಜಾಸ್ತಿನೇ ಹೀರ್ಕೊಳ್ಳುತ್ತೆ. ಹೊಸ ರವೆ ಇತ್ತಂದರೆ ಸ್ವಲ್ಪ ಕಡಿಮೆ ಹೀರ್ಕೊಳ್ಳೋದ್ರಿಂದ ಸ್ವಲ್ಪ ನಾನು ತೆಗೆದಿಟ್ಟಿರ್ತೀನಿ. ಪಾಕ ಕಡಿಮೆ ಬಿದ್ದರೂ ತೆಗೆದಿಟ್ಕೊಂಡಿರ್ತೀವಲ್ಲ, ಆಮೇಲೆ ಸ್ವಲ್ಪ ಸ್ವಲ್ಪ ಹಾಕೋಬೋದು. ನಾನು ಪಾಕದಲ್ಲಿ ತುಪ್ಪ ಯಾಕೆ ಹಾಕಿದ್ದೀನಿ ಅಂದರೆ, ನಾವು ಎಷ್ಟೇ ಚೆನ್ನಾಗಿ ಕಟ್ಟಿದ್ದೀವಿ ಅಂದರೆ ಒಂದೊಂದು ಸರಿ ಏನಾಗುತ್ತೆ, ಲಡ್ಡು ಗಟ್ಟಿ ಆಗಿಬಿಡುತ್ತೆ. ಅದಾಗಬಾರ್ದು ಅಂತ ಹೇಳಿ 2 ಚಮಚ ತುಪ್ಪ ಹಾಕಿದ್ದೀನಿ.
ಕರಸ್ಕೊಂಬಿಡಿ. ಈಗ ಹಾಕ್ಕೊಂಬಿಡಿ ರವೆನ. ಇದೇನು ಗಂಟೆಲ್ಲ ಆಗಲ್ಲ. ಈಗ ಮಿಕ್ಸ್ ಮಾಡ್ಕೊಂಬಿಡಿ.
ನೋಡಿ, ಈ ರೀತಿ ನಿಮಗೆ ಗಟ್ಟಿಯಾಗಿ ಬರುತ್ತಲ್ಲ, ಆವಾಗ ನೀವು
ಗ್ಲಾಸಲ್ಲಿ ಪಾಕ ಎತ್ತಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಅದು ಎಷ್ಟು ಹಿಡಿಯುತ್ತೋ ಅದನ್ನು ನೋಡಿಕೊಂಡು ನಾವು ಹಾಕಬೇಕಾಗತ್ತೆ.
ಏನಾಗಬೇಕು, ಅರಳಬೇಕಲ್ಲ, ಸ್ವಲ್ಪ ಟೈಮ್ ತಗುತ್ತೆ ರವೆ ಅರಳಲಿಕ್ಕೆ. ಪಾಕ ಏನು ವೇಸ್ಟ್ ಆಗಲ್ಲ. ನೀವು ಇದನ್ನು ಟೀ ಮಾಡಲಿಕ್ಕೆ ಮತ್ತು ಶರ್ಬತ್ತು ಇಷ್ಟೇ ಇಡ್ತೀನಿ ನಾನು. ಇನ್ನೂ ಇಷ್ಟು ಇಟ್ಟಿದ್ದೀನಿ, ಇನ್ನೂ ಹಿಡಿಯುತ್ತೆ ಇದು. ಎಲ್ಲ ಅರಳಬೇಕಿದು, ಸ್ವಲ್ಪ ಟೈಮ್ ತಗೊಳುತ್ತಲ್ಲ, ನೋಡಿಕೊಂಡು ಹಾಕೊಂಡ್ರೆ ಆಯಿತು. ಇಷ್ಟೇ ಬಿಟ್ಬಿಡ್ತೀನಿ ನಾನು. ಸ್ವಲ್ಪ ನಿಮಗೆ ಇನ್ನೂ ಅರಳಿಲ್ಲ, ಇನ್ನೂ ರವಾ ರವಾ ಅನಿಸ್ತಿದ್ರೆ ಅದು ಪಾಕ ಎಲ್ಲ ಹಾಕೊಳ್ಳಿ. ಇಲ್ಲ ನಿಮಗೆ ಕರೆಕ್ಟಾಗಿ ಅನಿಸ್ತಿದ್ರೆ ಅಷ್ಟಕ್ಕೆ ನೀವು ಕಟ್ಕೋಬಹುದು. ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಬಿಟ್ಟು ನೋಡ್ತಿ ತಿರುತ್ತಾ ಇರಿ, ಇಲ್ಲಾಂದರೆ ಅದು ಗಟ್ಟಿನ ಆಗಿಬಿಡುತ್ತೆ. ನಾ ಇನ್ನೇನು ಪಾಕ ಎಲ್ಲ ಹಾಕೋದಿಲ್ಲ, ಇದು ಆರಾಮಾಗಿ ಆಗಲಿ. ನೋಡೋಣ ಏನಾಗಿದೆ ಅಂತ. ನೋಡಿ, ಎಲ್ಲ ಬಂದಿದೆಯಲ್ಲ, ಎಲ್ಲ ಮೆತ್ತಗಿದೆ ಇದು ಒಳಗಡೆ. ತುಂಬ ಚೆನ್ನಾಗಿ ಬಂದಿದೆ ಇದು, ಕರೆಕ್ಟ್ ಆಗುತ್ತೆ ನೋಡಿ. ತುಂಬ ಈ ರೀತಿ ಮೆತ್ತಗಿದ್ದಾಗ ನೀವು ಕಟ್ಕೊಂಬಿಡಿ. ನೋಡಿ, ಸ್ವಲ್ಪ ತುಪ್ಪ ಜಾಸ್ತಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಟ್ಕೊಂಬಿಡಿ. ತುಂಬ ಇದು ಪಾಕ ನಿಮ್ಮ ಕೈಗೆ ಅಂಟ್ತಾ ಇದ್ದರೆ ಕಟ್ಕೋಬೇಡಿ. ಈ ರೀತಿ ನಿಮಗೆ ನೋಡಿ ಅಂಟ್ತಾ ಇಲ್ಲಲ್ಲ, ಈ ರೀತಿ ಬಂದಾಗ ನೀವು ಕಟ್ಕೊಂಬಿಡಿ. ಮತ್ತೆ ನೋಡ್ಕೊಂಡು ಕಟ್ಕೊಂಬಿಡಿ. ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜು, ಇಲ್ಲ ಮೀಡಿಯಮ್ ಸೈಜಲ್ಲಿ ಕಟ್ಕೋತಿದ್ರೆ ಕಟ್ಕೊಂಬಿಡಿ. ನೋಡಿ, ಈ ರೀತಿ ನೀಟಾಗಿ ಬರಬೇಕು. ಇದೇ ರೀತಿ ನೀವು ಎಲ್ಲ ಉಂಡೆನೂ ಕಟ್ಕೊಂಬಿಡಿ.
ನೋಡಿ, ಈಗ ರವಾ ಉಂಡೆ ರೆಡಿಯಾಗಿದೆ.